Welcome to Story Hub.
ಒಂದೂರಲ್ಲಿ ಬಿಂದು ಅಂತ ಒಬ್ಬ ಹುಡುಗಿ ಇದ್ಲು. ಆಕೆ ಅವ್ರ ಅಪ್ಪ ಅಮ್ಮನ ಜೊತೆಗೆ ತುಂಬ ಖುಷಿಯಿಂದ ಇದ್ಲು. ಆಕೆಗೆ ಪ್ರಾಣಿಗಳು ಅಂದರೆ ಬಹಳ ಇಷ್ಟ. ಆಕೆ ಆ ಪ್ರಾಣಿಗಳನ್ನು ಸಾಕೊಂಡು ಆರಾಮಾಗಿದ್ಲು. ಹೀಗೆ ಇರುವಾಗ ಅವಳು ವಯಸ್ಸಿಗೆ ಬಂದ ಮೇಲೆ ಅವರ ಅಪ್ಪ ಅಮ್ಮ ಅವಳನ್ನ ಮದುವೆ ಮಾಡಿಕೊಟ್ರು. ಅವಳು ಮದುವೆ ಮಾಡಿಕೊಟ್ಟದ ಮೇಲೆ ಅವಳು ಎಲ್ಲ ತನ್ನ ಸಾಕು ಪ್ರಾಣಿಗಳನ್ನೆಲ್ಲ ಗಂಡನ ಮನೆಯಲ್ಲೇ ಬಿಟ್ಟು ಅತ್ತೆ ಮನೆ ಸೇರಿದ್ಲು. ಆಗ ಸೇರಿದ್ಮೇಲೆ ಒಂದಿನ ಹೇಳ್ತಾಳೆ, ಅತ್ತೆ ನನಗೆ ಪ್ರಾಣಿಗಳಂದರೆ ಬಹಳ ಇಷ್ಟ. ನಾನು ನಮ್ಮ ಅಪ್ಪನ ಮನೆಯಲ್ಲಿ ಸಾಕಿದ್ದ ಪ್ರಾಣಿಗಳನ್ನ ಕರ್ಕೊಂಡು ಬಂದು ನಮ್ಮ ಮನೆಯಲ್ಲಿ ಸಾಕ್ಲಾ ಅಂತ ಕೇಳಿದ್ಲು. ಅದಕ್ಕೆ ಅವ್ರ ಅತ್ತೆ ಹೇಳಿದರು, ಅಗತ್ಯವಾಗಿ ತಗೊಂಡು ಬಾ, ನಿನಗೆ ಯಾವುದೇ ರೀತಿಯ ನನ್ನ ಕಡೆಯಿಂದ ಅಭ್ಯಂತರ ಇಲ್ಲ ಅಂತ ಹೇಳಿದರು. ಈಗ ಅತ್ತೆ ಸೊಸೆ ಖುಷಿಯಾದರು. ಸೊಸೆ ಹೇಳ್ತಾಳೆ, ಅತ್ತೆ ಈಗ ಆ ಆಕಳಿಂದ ನನಗೆ ಅಥವಾ ಎಮ್ಮೆಯಿಂದ ನನಗೆ ಹಾಲು ಬರುತ್ತಲ್ಲ, ನಾನು ಹಾಲನ್ನ ಏನು ಮಾಡ್ತೀನಿ ಗೊತ್ತಾ? ಮಾರ್ಕೆಟ್ನಲ್ಲಿ ಒಂದು ಹಾಲಿಂದು ಡೇರಿ ತೆಗಿತೀನಿ, ಅಲ್ಲಿ ನಾನು ದಿನಾಲು ಹಾಲು ಮಾರ್ತೀನಿ, ಬಂದಿದ್ದ ದುಡ್ಡನ್ನು ಹಾಗೆ ಎತ್ತಿಟ್ಕೊತೀನಿ ಅಂತ ಹೇಳಿದ್ಲು. ಇದನ್ನು ಕೇಳಿ ಅತ್ತೆಗೆ ಬಹಳ ಖುಷಿಯಾಯಿತು. ಹಾಗೇನೆ ಬಿಂದು ತನ್ನ ತವರ ಮನೆಯಿಂದ ಅಪ್ಪ ಕೊಟ್ಟಿದ್ದ ಎಮ್ಮೆಯನ್ನು ಒಡ್ಕೊಂಡು ಬಂದ್ಲು. ಅದು ನೋಡಿದ್ರೆ ತುಂಬ ಮುದ್ದಾಗಿತ್ತು. ಹಾಗೇನೆ ಅತ್ತೆ ಮನೆಯಲ್ಲಿ ಈಗಾಗಲೇ ತುಂಬ ಹಸುಗಳು, ಕುರಿಗಳು ಮತ್ತು ನಾಯಿಗಳಿದ್ದು. ಅದ್ರ ಜೊತೆಗೆ ಈಗ ಒಂದು ಹೊಸ ಎಮ್ಮೆ ಬಂದು ಅವ್ರ ಮನೆಗೆ ಸೇರ್ಪಡೆ ಆಯಿತು. ಈಗ ಅತ್ತೆಗೆ ಖುಷಿ. ಆದರೆ ಅತ್ತೆ ತನ್ನ ಬಚ್ಚಿಟ್ಟಿದ್ದ ಹಣವನ್ನು ನೋಡ್ತಾಳೆ. ಆಕೆ ಹತ್ರ ಸ್ವಲ್ಪ ಹಣನೂ ಇಲ್ಲ. ಅತ್ತೆಗೆ ಬೇಸರ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ಇನ್ಮುಂದೆ ಸೊಸೆ ಹಾಲನ್ನು ಕರೆದು ಮಾರುಕಟ್ಟೆನಲ್ಲಿ ಮಾರಿ ಶ್ರೀಮಂತಳಾಗ್ಬಿಡ್ತಾಳೆ, ನನ್ನ ಹತ್ರ ಏನೂ ಇರೋದಿಲ್ಲ ಅಂತ ಹೇಳಿ ಅತ್ತೆಗೆ ಚಿಂತೆ ಆಯಿತು. ಆದ್ರೂ ಅತ್ತೆ ಸೊಸೆ ಇಬ್ಬರು ಸೇರಿ ಹಾಲನ್ನು ಮಾರೋಣ ಅಂತ ನಿರ್ಧಾರ ಮಾಡ್ತಾರೆ. ಅದೇ ರೀತಿ ಅವ್ರ ಮನೆಯಲ್ಲಿ ಈಗಾಗಲೇ ತುಂಬ ಹಸುಗಳಿರ್ತವೆ. ಆದರೆ ಆ ಹಸುಗಳು ಈ ಎಮ್ಮೆ ಕೊಟ್ಟಷ್ಟು ಹಾಲನ್ನು ಕೊಡ್ತಾ ಇರಲ್ಲ. ಇದು ಅತ್ತೆಗೂ ಗೊತ್ತಿತ್ತು, ಸೊಸೆಗೂ ಗೊತ್ತಿತ್ತು. ಆದ್ರೂ ಆ ಎಮ್ಮೆನ ತಗೊಂಡು ಬಂದು ಮನೆಯಲ್ಲಿಟ್ಕೊತಾರೆ. ಸೊಸೆ ಹಾಲು ಕರಿಯೋಕೆ ಶುರು ಮಾಡ್ತಾಳೆ. ಎಷ್ಟು ಕರೆದ್ರೂ ಅದು ಹಾಲನ್ನು ಕೊಡ್ತಾನೇ ಇದೆ. ಇದರಿಂದ ಅತ್ತೆಗೆ ಖುಷಿ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಸೊಸೆ ಈ ಹಾಲನ್ನು ಹೋಗಿ ಊರಿನಲ್ಲಿ ಮಾರುಕಟ್ಟೆನಲ್ಲಿ ಮಾರ್ತಾಳೆ, ಬಂದಿಂದ ಹಣದಿಂದ ಆಕೆ ಶ್ರೀಮಂತಳಾಗ್ತಾಳೆ ಅಂತ. ಆಯಿತು, ಈಗ ಸೊಸೆ ಮಾರುಕಟ್ಟೆಗೆ ಹೋದ್ಲು, ಹಾಲನ್ನು ಮಾರುಕಟ್ಟೆನಲ್ಲಿ ಮಾರಿದ್ಲು. ಎಷ್ಟು ತಮಗೆ ಹಾಲಿತ್ತು ಅಂದರೆ ಕರ್ದಂಗೆಲ್ಲ ಹಾಲು ಬರ್ತಾನೆ ಇತ್ತು. ಈಗ ಸೊಸೆಗೆ ಕೈ ತುಂಬ ಹಣ ಬಂತು. ಅತ್ತೆ ಅದನ್ನು ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಈಗ ಅತ್ತೆ ತಲೆನಲ್ಲೂ ಒಂದು ಹೊಸ ವಿಚಾರ ಬಂತು.
ನಾನ್ಯಾಕೆ ಒಂದು ಇನ್ನೂ ಒಂದು ಹೊಸ ಹಸುವನ್ನು ಕೊಂಡ್ಕೊಳ್ಬಾರ್ದು ಅಂತ. ಹೇಗೂ ತನ್ನ ಸೊಸೆ ಹಾಲನ್ನು ಮಾರಿ ಮಾರಿ ಹಣವನ್ನು ಶೇಖರಿಸಿ ಇಟ್ಟಿದ್ಲು. ಅತ್ತೆ ಕೇಳಿದರು, ಆದರೆ ಸೊಸೆ ಹೇಳಿದರು, ಇಲ್ಲ ಅತ್ತೆ, ನನ್ನ ಎಮ್ಮೆ ಅಷ್ಟೊಂದು ಹಾಲು ಕೊಡೋದಿಲ್ಲ, ನನ್ನ ಹತ್ರ ಹಣ ಇಲ್ಲ ಅಂತ ಸುಳ್ಳು ಹೇಳಿದ್ಲು. ಈ ಮಾತನ್ನು ಆ ಎಮ್ಮೆ ಕೇಳಿಸ್ಕೊಂತಾನೆ ಇತ್ತು. ಪಾಪ, ನಿಜ ಹೇಳು, ನಿನ್ನ ಎಮ್ಮೆ ಎಷ್ಟು ಒಳ್ಳೆಯದು, ಎಷ್ಟು ಬಿಂದಿಗೆ ಹಾಲು ಕೊಡುತ್ತೆ, ಆದರೆ ನೀನು ಸುಳ್ಳು ಹೇಳ್ತಾ ಇದೀಯ ಅಂತ. ಆದರೆ ಸೊಸೆ ಹೇಳಿದ್ಲು, ಎಲ್ಲಿ ನಮ್ಮತ್ತೆ ನಾನು ಶೇಖರಿಸಿಟ್ಟಿರೋ ಹಣವನ್ನು ಕೇಳಿಬಿಡ್ತಾರೋ ಅಂತ. ಅದಕ್ಕಾಗಿ ಅತ್ತೆ ಮತ್ತು ಸೊಸೆ ಇಬ್ಬರೂ ಎಮ್ಮೆ ತಗೊಂಡು ಬರೋಣ ಅಂತ ಹೇಳಿ ಮಾರುಕಟ್ಟೆಗೆ ಹೋಗ್ತಾರೆ. ಅಲ್ಲಿ ಅವರು ಚೌಕಾಸಿ ಮಾಡಿ ಮಾಡಿ ಒಂದು ಕಡಿಮೆ ರೇಟಿನ ಎಮ್ಮೆಯನ್ನು ತಗೊಂಡು ಬರ್ತಾರೆ. ಆ ವ್ಯಾಪಾರಿ ಆ ಅತ್ತೆಗೆ ಮತ್ತು ಸೊಸೆಗೆ ಮೋಸ ಮಾಡ್ತಾರೆ. ಇದು ಆ ಅತ್ತೆಗೆ ಮತ್ತು ಸೊಸೆಗೆ ಗೊತ್ತೇ ಆಗೋದಿಲ್ಲ. ಕಡಿಮೆ ಬೆಲೆ ಎಮ್ಮೆಯನ್ನು ಮನೆಗೆ ತಗೊಂಡು ಬರ್ತಾರೆ. ಮನೆಗೆ ತಗೊಂಡು ಬಂದಮೇಲೆ ನೋಡ್ತಾರೆ, ಆ ಎಮ್ಮೆ ತುಂಬ ಅಂದರೆ ತುಂಬ ಕಡಿಮೆನೇ ಹಾಲು ಕೊಡ್ತು. ಆದರೆ ಸೊಸೆದು ಎಮ್ಮೆ ಬಹಳ ಬಿಂದಿಗೆ ಹಾಲು ಕೊಡ್ತಾ ಇತ್ತು. ಅತ್ತೆ ಎಮ್ಮೆ ನೋಡಿದ್ರೆ ಸ್ವಲ್ಪನೇ ಕೊಡ್ತು. ಸೊಸೆಗೆ ಒಳ ಒಳಗೆ ಖುಷಿ, ಆದರೆ ನಮ್ಮತ್ತೆ ಎಲ್ಲಿ ನಂದು ಹಣ ಕೇಳಿಬಿಡ್ತಾಳೋ ಅಂತ ಹೇಳಿ ಅತ್ತೆಗೆ ಜೋರಾಗಿ ಕೇಳೋ ಹಾಗೆ, ಅಯ್ಯೋ ಹಾಳಾದ ಎಮ್ಮೆ ಹಾಲೇ ಕೊಡ್ತಾ ಇಲ್ಲ ಅಂತ ಹೇಳಿ ಎಮ್ಮೆಗೆ ಬೈತಾಳೆ. ಇದನ್ನ ಕೇಳಿಸ್ಕೊಂತಿದ್ದ ಎಮ್ಮೆ ಅಳೋದಕ್ಕೆ ಶುರು ಮಾಡುತ್ತೆ. ನಿಜವಾಗ್ಲೂ ಆ ಎಮ್ಮೆ ಆ ಸೊಸೆಗೆ ಬಿಂದಿಗೆ ಬಿಂದಿಗೆ ಹಾಲು ಕೊಡ್ತಾ ಇತ್ತು. ಆದರೆ ಸೊಸೆ ಎಲ್ಲಿ ನಮ್ಮತ್ತೆ ಹಣ ಕೇಳಿಬಿಡ್ತಾಳೋ ಅಂತ ಆ ಎಮ್ಮೆನ ಸುಮ್ಮ ಸುಮ್ಮನೆ ಬೈಯೋದು, ಇದು ಹಾಳಾದ ಎಮ್ಮೆ ಯಾವಾಗಲೂ ಹೀಗೆ ಹೀಗೆ ಪ್ರತಿದಿನ ಬೈತಾ ಇದ್ಲು. ಅದನ್ನು ಕೇಳಿ ಕೇಳಿ ಎಮ್ಮೆಗೆ ಮನಸ್ಸಿನಲ್ಲೂ ಬೇಸರ ಆಯಿತು. ಎಲ್ಲರ ಕಣ್ಣು ಈ ಎಮ್ಮೆ ಮೇಲೆ ಇದೆ, ಅದಕ್ಕೆ ಇದು ಹಾಲು ಕೊಡೋದನ್ನು ನಿಂದ್ರಿಸ್ತಾ ಇದೆ ಅಂತ ಸೊಸೆ ಹೇಳ್ತಾ ಇದ್ಲು. ಇದನ್ನು ಎಮ್ಮೆಗೆ ಕೇಳಿ ಕೇಳಿ ಬೇಸರ ಆಗ್ತಾ ಇತ್ತು. ಯಾಕೆ ಅಂತ ಹೇಳಿದ್ರೆ ಪ್ರತಿದಿನ ಆ ಎಮ್ಮೆ ಸಾಕಷ್ಟು ಹಾಲು ಕೊಡ್ತಾ ಇತ್ತು. ಆದರೆ ಅತ್ತೆ ಹತ್ರ ಇದ್ದ ಎಮ್ಮೆ ಹಾಲೇ ಕೊಡ್ತಾ ಇರಲಿಲ್ಲ. ಆದರೆ ಅತ್ತೆ ಹೇಳ್ತಾ ಇದ್ಲು, ನನ್ನ ಮುದ್ದಾದ ಎಮ್ಮೆ ತುಂಬ ಹಾಲು ಕೊಡುತ್ತೆ ಅಂತ. ಹೀಗೆ ಅಂತ ಅಂತ ಒಂದಿನ ಆ ಎಮ್ಮೆ, ಸೊಸೆ ಎಮ್ಮೆ ಸಂಪೂರ್ಣವಾಗಿ ಹಾಲು ಕೊಡೋದನ್ನೇ ಬಿಟ್ಬಿಡ್ತು. ಈಗ ಆಕೆಗೆ ತುಂಬ ಬೇಸರ ಆಯಿತು. ಮುಂದೆ ಕತೆ ಏನಾಯಿತು? ಅತ್ತೆ ಸೊಸೆ ಜಗಳ ಎಲ್ಲಿಗೆ ನಿಲ್ತು? ಮುಂದಿನ ಕತೆನಲ್ಲಿ ಸಿಗೋಣ.